ನನಗೇ ಪಶ್ಚಾತ್ತಾಪ ಆಗ್ತಾ ಇದೆ. ಅಂದರೆ ಸಮಯನ ತುಂಬ ಸಲ ಸಾಯಿಸಿಬಿಟ್ಟಿದ್ದೇನೆ. ಏನೇನೋ ಮಾಡಬೇಕು ಅಂತ ಪಟ್ಟಿಗಳನ್ನು ಮಾಡಿಟ್ಕೊಂಡು ಆ ಪಟ್ಟಿಗಳು ಹಾಗೆ ಒಂದು ಕಡೆ ಬರೆದಿಟ್ಟದ್ದು ಮಾತ್ರ, ಯಾವುದನ್ನು ಕೂಡ ಒಂದೊಂದಾಗಿ ಮುಗಿಸ್ಬೇಕು ಅಂತ ಯೋಚನೆ ಕೂಡ ಮಾಡಲಿಲ್ಲ. ನಾನು ಅಂದ್ಕೊಂಡಿದ್ದೆ ನನ್ನ ಬದುಕು ಅಂದರೆ ಅದು ನನ್ನ ಕನಸು ಮಾತ್ರ ಅಂತ. ಆದರೆ ಈಗ ಗೊತ್ತಾಗ್ತಿದೆ ಅಲ್ಲ, ನನ್ನ ಬದುಕು ಅಂದರೆ ನನ್ನ ಸುತ್ತಮುತ್ತ ತುಂಬ ಜನ ಇದ್ದಾರಲ್ಲ, ಅವರೆಲ್ಲರಿಗೂ ಕೂಡ ನನ್ನ ಬದುಕಿನ ಬಗ್ಗೆ ಒಂದಷ್ಟು ಕನಸುಗಳಿರ್ತದೆ. ನಾನು ಅವ್ರು ಯಾರ ಕನಸಿಗೂ ಬೆಲೆನೇ ಕೊಡ್ತಾ ಇಲ್ಲ. ಅದೊಂದು ಕಂಫರ್ಟ್ ಝೋನ್ ಹೇಳ್ತಾರಲ್ಲ, ಅಂದರೆ ಸದ್ಯಕ್ಕೆ ಹೀಗಿದ್ರೆ ಸಾಕು ಅಂತ. ಸೊ ಅದರಲ್ಲೇ ದಿನ ದೂಡ್ತಾ ಇದ್ದೇನೆ, ಹಾಗೇ ಮುಂದುವರಿತಾ ಇದ್ದೆ. ಹೀಗೆ ಆಗ್ತಾ ಹೋದರೆ ಬದುಕಿಗೆ ಅರ್ಥ ಅಂತ ಎಲ್ಲಿ ಸಿಗುತ್ತೆ? ಅಲ್ಲ, ಈಗಲೂ ಸಮಯ ಹೋಗಿ ದಾಟಿ ಹೋಗಿದೆ. ಅಲ್ಲ ಅಲ್ಲ, ದಾಟಿ ಹೋಗಿದೆ ಅಂತ ಯಾಕೆ ಅಂದ್ಕೊಳ್ಬೇಕು? ಇಲ್ಲ, ಸಮಯ ಅಂದರೆ ಇವತ್ತಿನ ಸ್ಟಾರ್ಟ್ ಆಗಿದೆ ಅಂತ ಅಂದ್ಕೊಳ್ಳೋಣ. ಸೊ ಯಾವುದೆಲ್ಲ ಪಟ್ಟಿ ಮಾಡಿದ್ದೀನಲ್ಲ, ಸೊ ಅದನ್ನು ಒಂದೊಂದಾಗಿ ಮುಗಿಸ್ತಾ ಬರೋಣ. ಸೊ ನನ್ನ ನನ್ನ ಬದುಕಿನ ಬಗ್ಗೆ ಒಂದಷ್ಟು ಜನರಿಗೆ ಕನಸುಗಳಿದೆಯಲ್ಲ, ಆ ಕನಸುಗಳನ್ನು ನಾನು ಜೊತೆ ಸೇರಿ ಒಂದು ನನಸು ಮಾಡುವ ಕಡೆಗೆ ಸಾಗುವ. ನನ್ನ ಬದುಕಿನ ಬಗ್ಗೆ ಒಂದಷ್ಟು ಆಸೆ ಇಟ್ಕೊಂಡವರಿದ್ದಾರಲ್ಲ, ಅವರ ಆಸೆಗಳು ಯಾವತ್ತು ಹುಸಿ ಅಂತ ಆಗಬಾರ್ದು. ಹಾಗಾಗಿ ಧೈರ್ಯ ತಂದುಕೊಳ್ಬೇಕು. ಬೇರೆ ಯಾವುದು ಅಂದರೆ ನಮಗೆ ನಾವೇ ಧೈರ್ಯ ತಂದುಕೊಳ್ಬೇಕಷ್ಟೆ. ಸೊ ಯಾಕೋ ಕಾನ್ಫಿಡೆನ್ಸ್ ಬರ್ತಾ ಇದೆ. ಇಲ್ಲ, ಈ ಆಗಿ ಆಗಿ ಹೋಗಿರೋದು ಹೋಗಿದೆ. ಸೊ ಅದನ್ನೀಗ ಯೋಚನೆ ಮಾಡಿಕೊಂಡು ಏನೂ ಮಾಡಲಿಕ್ಕಿಲ್ಲ. ಈಗೇನಾದರೂ ಹೊಸತ್ತೇನಾದರೂ ಮಾಡಬೇಕು, ಅಥವಾ ಹಿಂದೆ ಏನು ಅಂದ್ಕೊಂಡಿದ್ನಲ್ಲ ಅದನ್ನು ಒಂದೊಂದನ್ನೇ ಮುಗಿಸ್ತಾ ಹೋಗಬೇಕು. ಒಂದಷ್ಟು ಜನರಿಗೆ ನಾನು ಹೆಜ್ಜೆ ಹಿಂದೆ ಇಟ್ಟಾಗ ಏ ಇವನಿಂದ ಆಗುದಿಲ್ಲ ಅಂತ ಅಂದ್ಕೊಂಡಿರ್ಬೋದಲ್ಲ, ಅದಲ್ಲ ಅಂತ ತೋರಿಸ್ಬೇಕು. ಒಟ್ಟಿನಲ್ಲಿ ಅಂದರೆ ನನ್ನ ಬದುಕು ಹೀಗಾಗಬೇಕು ಅಂತ ಒಂದಷ್ಟು ಆಸೆ ಇಟ್ಟುಕೊಂಡವರಿಗೋಸ್ಕರ ಮತ್ತು ನನಗೋಸ್ಕರ ನಾನು ಬದುಕಬೇಕು. ಎಸ್, ಇದು ಇದೊಂದೇ ಮಾರ್ಗ ಅಂತ ಅಂದುಕೊಳ್ತೇನೆ.